ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಭಾರತ ಹುಣ್ಣಿಮೆ ದಿವಸ ನಾವು ಮಾಡ್ತಕ್ಕಂತಹ ರೇಣುಕಾದೇವಿ ಯಲ್ಲಮ್ಮನ ಪೂಜೆಯನ್ನು ಹೇಗೆ ಮಾಡೋದು ಅಂತ ತುಂಬ ಜನ ಕೇಳ್ತಾಯಿದ್ರಿ. ಹಾಗಾಗಿ ಈ ವಿಡಿಯೋವನ್ನು ಎಲ್ಲರಿಗೂ ಉಪಯೋಗ ಆಗುತ್ತೆ ಅಂತ ಹಾಕ್ತಾಯಿದ್ದೀನಿ ಸ್ನೇಹಿತರೆ. ಹನ್ನೆರಡನೇ ತಾರೀಕು ಮಾಘ ಮಾಸ ಶುಕ್ಲ ಪಕ್ಷದ ಹುಣ್ಣಿಮೆ ಬುಧವಾರ ನಾವು ದೇವಿಯ ಆರಾಧನೆಯನ್ನು ಮಾಡ್ತೀವಿ. ಮಾಘ ಹುಣ್ಣಿಮೆಯನ್ನು ಆಚರಣೆಯನ್ನು ಮಾಡ್ತೀವಿ. ಆಶ್ಲೇಷ ನಕ್ಷತ್ರ, ಸೌಭಾಗ್ಯ ಯೋಗ, ಭವಕರಣದಲ್ಲಿ ನಾವು ಈ ಬಾರಿ ಹುಣ್ಣಿಮೆಯನ್ನು ಆಚರಣೆ ಮಾಡ್ತಾಯಿದ್ದೀವಿ. ಈ ಹುಣ್ಣಿಮೆಯನ್ನು ಭಾರತ ಹುಣ್ಣಿಮೆ ಅಂತ ಕರೀತಾರೆ, ಮತ್ತು ಮಾಘ ಹುಣ್ಣಿಮೆ ಅಂತ ಸಹ ಕರೀತಾರೆ. ಅವತ್ತು ವಿಶೇಷವಾಗಿ ಮಾಘ ಸ್ನಾನ ಸಂಪೂರ್ಣ ಆಗುತ್ತೆ. ಅದ್ರ ಬಗ್ಗೆ ಕೂಡ ನಿಮಗೆ ವಿಡಿಯೋವನ್ನು ಮಾಡಿ ಹಾಕ್ತೀನಂತೆ. ಯಾವ ದಾನಗಳನ್ನು ಕೊಡಬೇಕು ಮಾಘ ಸ್ನಾನ ಮಾಡಿದವರು ಅಂತ ಎಲ್ಲ ತಿಳಿಸ್ಕೊಡ್ತೀನಿ. ಈಗ ಈ ಹುಣ್ಣಿಮೆಯ ವಿಶೇಷತೆ ಏನು ಅಂತ ನೋಡೋಣಂತೆ. ಈ ಒಂದು ಭಾರತ ಹುಣ್ಣಿಮೆ ದಿನ ಕುಲದೇವರ ಆರಾಧನೆ, ಮನೆ ದೇವರ ಆರಾಧನೆಯನ್ನು ವಿಶೇಷವಾಗಿ ಮಾಡ್ತಾರೆ. ತುಂಬ ಕಡೆ ಜಾತ್ರಾ ಮಹೋತ್ಸವಗಳು ನಡೀತಾ ಇರುತ್ತೆ. ಮುಖ್ಯವಾಗಿ ಯಾರ ಮನೆ ಕುಲದೇವಿ ಇರ್ತಾಳೋ, ರೇಣುಕಾದೇವಿ ಅಥವಾ ಮನೆ ದೇವರು ಇರ್ತಾರೋ ವಿಶೇಷವಾಗಿ ಆರಾಧನೆಯನ್ನು ಮಾಡ್ತೀವಿ. ಹಾಗೆಯೇ ಮೈಲಾರಲಿಂಗನ ಆರಾಧನೆಯನ್ನು ಸಹ ಮಾಡ್ತಾರೆ. ಇವತ್ತು ನಿಮಗೆ ತಿಳಿಸ್ತಕ್ಕಂತಹ ವಿಷಯ ಅಂತಂದರೆ, ದೇವಿ ಯಲ್ಲಮ್ಮನ ಆರಾಧನೆಯನ್ನು ನಾವು ಭಾರತ ಹುಣ್ಣಿಮೆ ದಿವಸ ಹೇಗೆ ಮಾಡ್ಕೋಬೇಕು. ಕೆಲವೊಬ್ಬರಿಗೆ ಕುಲದೇವಿ ಇರ್ತಾಳೆ, ಕುಲದೇವರ ಆರಾಧನೆ ತುಂಬ ವಿಶೇಷತೆ ಅವತ್ತಿನ ದಿವಸ ಹೇಗೆ ಮಾಡ್ಕೋಬೇಕು ಅಂತ ನಿಮಗೆಲ್ಲ ತಿಳಿಸ್ಕೊಡ್ತೀನಿ. ಗುಡ್ಡದ ತಾಯಿ ಅಂತಲೇ ಈಕೆನ ಕರೀತಾರೆ. ಸವದತ್ತಿಯಲ್ಲಿ ವಿಶೇಷವಾಗಿ ಅವತ್ತಿನ ದಿವಸ ಹುಣ್ಣಿಮೆ ದಿವಸ ಜಾತ್ರಾ ಮಹೋತ್ಸವ ನಡೆಯುತ್ತೆ. ತುಂಬ ಜನ ಹೋಗಿ ಹರಕೆಗಳನ್ನು ಸಲ್ಲಿಸ್ಕೊಂಡು ತಾಯಿಗೆ ಉಡಿಯನ್ನು ತುಂಬಿ ಜಾತ್ರೆಯಲ್ಲಿ ಪಾಲ್ಗೊಳ್ತಾರೆ. ಯಲ್ಲಮ್ಮ ದೇವಿ ಸಾಕ್ಷಾತ್ ಕಾಳಿ ದುರ್ಗೆ ಸ್ವರೂಪ ಅಂತಲೇ ಹೇಳ್ಬೋದು. ಈ ದಿವಸ ದೇವಿಯ ಪೂಜೆ, ನೈವೇದ್ಯ, ಆರತಿ, ಉಡಿ ತುಂಬೋದು ಇದೆಲ್ಲ ತುಂಬ ವಿಶೇಷವಾಗಿ ಮಾಡ್ತಾರೆ ಸ್ನೇಹಿತರೆ. ಸೌಭಾಗ್ಯವನ್ನು ಕೊಟ್ಟು ಕಾಪಾಡುವಂತಹ ಮತ್ತು ವಂಶ ಅಭಿವೃದ್ಧಿ, ವಂಶದ ಏಳಿಗೆಯನ್ನು ಕಾಪಾಡುವಂತಹ ದೇವಿ ಯಲ್ಲಮ್ಮನ ಆರಾಧನೆಯನ್ನು ಹೇಗೆ ಮಾಡ್ಕೋಬೇಕು ಮನೆಯಲ್ಲೇ ನಾವು ಅಂತ ನಿಮಗೆ ಇವತ್ತು ತಿಳಿಸ್ಕೊಡ್ತೀನಂತೆ. ಒಂದು ಸಣ್ಣ ಕಥೆಯನ್ನು ನೋಡಿಕೊಂಡು ಮುಂದೆ ಹೋಗೋಣ. ರೇಣುಕಾ ರಾಜನಿಗೆ ಮಕ್ಕಳಿರೋದಿಲ್ಲ, ಅದಕ್ಕೋಸ್ಕರ ಪುತ್ರಕಾಮಿಷ್ಟಿ ಯಾಗವನ್ನು ಮಾಡ್ತಾನೆ. ಅಗ್ನಿಕುಂಡದಿಂದ ಜನಿಸಿದಂತಹ ಮಗಳು ಈ ರೇಣುಕಾದೇವಿ, ಸಾಕ್ಷಾತ್ ಕಾಳಿ ಸ್ವರೂಪ. ಇವಳಿಗೆ ಎಂಟು ವರ್ಷಕ್ಕೇನೆ ಅಗಸ್ತ್ಯ ಮುನಿಗಳ ಆದೇಶದಂತೆ ಜಮದಗ್ನಿ ಋಷಿಗೆ ಕೊಟ್ಬಿಟ್ಟು ವಿವಾಹವನ್ನು ಮಾಡ್ತಾರೆ. ಈಕೆ ಗಂಡನಿಗೆ ಎಲ್ಲ ಸೇವೆಯನ್ನು ಮಾಡಿಕೊಂಡು ಪತಿವ್ರತೆ ಅಂತ ಕರೆಸ್ಕೊಳ್ತಾಳೆ. ಈಕೆಗೆ ಐದು ಜನ ಗಂಡು ಮಕ್ಕಳು ಜನಿಸ್ತಾರೆ. ಅದರಲ್ಲಿ ಪರಶುರಾಮ ದೇವರು ಒಬ್ಬರು. ಭಗವಂತನ ದಶಾವತಾರಗಳಲ್ಲಿ ಒಂದಾದಂತಹ ಪರಶುರಾಮ ದೇವರ ಅವತಾರ.
ತಂದೆಯ ಆಜ್ಞೆಯಂತೆ ತಾಯಿಯ ಶಿರವನ್ನು ಕಡೀತಾರೆ ಪರಶುರಾಮ ದೇವರು. ಇದು ತುಂಬ ದೊಡ್ಡ ಕಥೆ ಇದೆ ಸ್ನೇಹಿತರೆ. ಈಕೆಯ ಆರಾಧನೆಯನ್ನು ವಿಶೇಷವಾಗಿ ಮಾಘ ಮಾಸದ ಹುಣ್ಣಿಮೆ ದಿವಸ ಮಾಡೋದ್ರಿಂದ ಸಕಲ ಸೌಭಾಗ್ಯವನ್ನು ಕೊಟ್ಟು ತಾಯಿ ಕಾಪಾಡ್ತಾಳೆ. ಹಾಗೇನೆ ವಂಶದ ಅಭಿವೃದ್ಧಿ, ವಂಶದ ಏಳಿಗೆ ಆಗುತ್ತೆ ಅಂತ ಹೇಳ್ಬೋದು. ಸವದತ್ತಿಗೆ ಹೋಗಿ ಅಲ್ಲಿ ದೇವಿಯ ಆರಾಧನೆಯನ್ನು ತುಂಬ ಜನ ಮಾಡ್ತಾ ಇರ್ತಾರೆ. ಈ ಒಂದು ಹುಣ್ಣಿಮೆ ದಿವಸ ಜಾತ್ರೆ ನಡೆಯುತ್ತೆ, ತುಂಬ ವಿಜೃಂಭಣೆಯಾಗಿ. ಉಧೋ ಉಧೋ ಅಂತ ತಾಯಿಯನ್ನು ಕೂಗಿ ಯಾರು ಶರಣಾಗತರಾಗ್ತಾರೋ ಅಂಥವರ ಎಲ್ಲ ಕಷ್ಟಗಳನ್ನು ಪಾರು ಮಾಡ್ತಾಳೆ ಈ ರೇಣುಕಾದೇವಿ ಅಂತ ಹೇಳ್ಬೋದು. ನಮ್ಮ ಮನೆಯ ಕುಲದೇವಿ ಸಹ ಯಲ್ಲಮ್ಮ ದೇವಿ. ಆದರೆ ನಮ್ಮ ಮನೆಯಲ್ಲಿ ವಿಶೇಷವಾಗಿ ದೇವಿಯ ಫೋಟೋ ಆಗಲಿ ವಿಗ್ರಹ ಆಗಲಿ ಇಟ್ಟು ಪೂಜೆ ಮಾಡುವಂತಹ ಸಂಪ್ರದಾಯ ಏನೂ ಇಲ್ಲ. ಪ್ರತಿ ವರ್ಷ ಎಲ್ಲಮ್ಮನಿಗೆ ಉಡಿಯನ್ನು ತುಂಬ್ಕೊಂಡು ಬರ್ತೀವಿ. ಮತ್ತು ವಿಶೇಷವಾಗಿ ಮನೆಗಳಲ್ಲಿ ಶುಭ ಕಾರ್ಯಗಳಾದಾಗ, ಮದುವೆ, ಉಪನಯನ ಈ ಥರ ಆದಾಗ ಎಲ್ಲಮ್ಮನನ್ನು ಕೂಡಿಸ್ಬಿಟ್ಟು ತಂದಂತಹ ಎಲ್ಲ ಉಡುಗೊರೆಗಳನ್ನು, ಹೊಸ ಬಟ್ಟೆಗಳನ್ನು ದೇವಿಗೆ ಸಮರ್ಪಣೆ ಮಾಡಿ, ಏನೇ ಒಡವೆ ಯಾವ್ದು ತಂದರೂ ಸಹ ಎಲ್ಲ ದೇವಿಯ ಮುಂದಿಟ್ಟು ಆಕೆಗೆ ಸಮರ್ಪಣೆಯನ್ನು ಮಾಡಿ ಮನೆಯಲ್ಲಿ ಎಲ್ಲರೂ ಉದೋವನ್ನು ಹಾಕಿಸ್ಕೊಂಡು ಆಮೇಲೆ ದೇವಿಗೆ ನೈವೇದ್ಯ ಎಲ್ಲವನ್ನು ಮಾಡಿ ಅವತ್ತಿನ ದಿನ ಆಚರಣೆಯನ್ನು ಮಾಡ್ತೀವಿ. ಹೀಗೆ ಕೆಲವ್ರ ಮನೆಗಳಲ್ಲಿ ಸಂಪ್ರದಾಯಗಳಿರುತ್ತೆ. ನಿಮ್ಮ ಮನೆಯಲ್ಲಿ ಕುಲದೇವಿಯ ಅಥವಾ ಮನೆ ದೇವರ ಆರಾಧನೆ ಯಾವ ರೀತಿಯಾಗಿ ಮಾಡ್ಕೊಂಡು ಬಂದಿದ್ದಾರೋ ಹಿರಿಯರು, ಅದೇ ಥರನೇ ನೀವು ಆಚರಣೆಯನ್ನು ಮಾಡಬೇಕು. ನಿಮ್ಮ ಮನೆಯಲ್ಲಿ ಫೋಟೋ ಇಟ್ಟು ಪೂಜೆ ಮಾಡ್ತೀವಿ, ನಮ್ಮ ಮನೆಯಲ್ಲಿ ಫೋಟೋ ಇದೆ ಅಂದರೆ ಫೋಟೋ ಇಟ್ಬಿಟ್ಟು ದೀಪಗಳನ್ನು ಹಚ್ಚಿಟ್ಟು, ವಿಶೇಷವಾಗಿ ಎಲ್ಲ ಮನೆಗೆ ತುಪ್ಪದ ದೀಪ ತುಂಬ ಶ್ರೇಷ್ಠ, ಹಚ್ಚಿಟ್ಬಿಟ್ಟು ರಂಗೋಲಿಯನ್ನು ಹಾಕಿ ಗೆಜ್ಜೆ ವಸ್ತ್ರವನ್ನು ಏರಿಸಬೇಕು. ಹದಿನೆಂಟು ಪ್ಲಸ್ ಎರಡು ಗೆಜ್ಜೆ ವಸ್ತ್ರವನ್ನು ಏರಿಸಿ ಹೂವನ್ನು ಏರಿಸಿ ಪೂಜೆಯನ್ನು ಮಾಡ್ಕೋಬೋದು, ಅಷ್ಟೋತ್ತರವನ್ನು ಹೇಳ್ಬೋದು. ಇಲ್ಲ ನಿಮ್ಮ ಮನೆಯಲ್ಲಿ ವಿಗ್ರಹ ಇದೆ ಅಂತಂದರೆ ವಿಗ್ರಹಕ್ಕೆ ಪೂಜೆಯನ್ನು ಮಾಡಿಕೊಂಡು ಅಭಿಷೇಕಗಳನ್ನು ಮಾಡ್ಬೋದು, ಪಂಚಾಮೃತ ಅಭಿಷೇಕವನ್ನು ಮಾಡ್ಬೋದು. ಮತ್ತು ನೀವು ಗಂಧವ ಗಂಧದ ಅಭಿಷೇಕವನ್ನು ಮಾಡ್ಬೋದು, ಗಂಧವನ್ನು ನೀರಿನಲ್ಲಿ ಕಲಸಿ ಅಭಿಷೇಕವನ್ನು ಮಾಡೋದು, ಮತ್ತು ಅರಿಶಿಣವನ್ನು ನೀರಿನಲ್ಲಿ ಕಲಸಿ ಅಭಿಷೇಕ ಮಾಡೋದು, ಕುಂಕುಮವನ್ನು ನೀರಿನಲ್ಲಿ ಕಲಸಿ ಅಭಿಷೇಕ ಮಾಡೋದು ದೇವಿಗೆ ತುಂಬ ವಿಶೇಷತೆ ಅಂತ ಹೇಳ್ತೀನಿ. ಸಂಕಲ್ಪಪೂರ್ವಕವಾಗಿ ಹೇಗೆ ನಾವು ಪೂಜೆಯನ್ನು ಮಾಡ್ಕೋಬೇಕು ಅಂತ ಇವಾಗ ನಿಮಗೆ ತಿಳಿಸ್ಕೊಡ್ತೀನಂತೆ. ಶುಭೇ ಶೋಭನೆ ಮುಹೂರ್ತೆ ಆದ್ಯ ಬ್ರಹ್ಮಣಃ ದ್ವಿತೀಯ ಪರಾರ್ಧೆ ಶ್ರೀ ಶ್ವೇತವರಾಹಕಲ್ಪೆ ವೈವಸ್ವತ ಮನ್ವಂತರೆ ಕಲಿಯುಗೆ ಪ್ರಥಮಚರಣೆ ಭರತವರ್ಷೆ ಭರತಖಂಡೆ ಜಂಬೂದ್ವೀಪೆ ದಂಡಕಾರಣ್ಯೆ ದೇಶೆ ಗೋದಾವರ್ಯಾಃ ಶಾಲಿವಾಹನಶಕೆ ಬೌದ್ಧಾವತಾರೆ ರಾಮಕ್ಷೇತ್ರೆ ಅಸ್ಮಿನ್ ವರ್ತಮಾನೇನ ಚಾಂದ್ರಮಾನೇನ ಕ್ರೋಧಿನಾಮ ಸಂವತ್ಸರೆ ಉತ್ತರಾಯಣೆ ಶಿಶಿರ ಋತು ಮಾಘಮಾಸೆ ಶುಕ್ಲಪಕ್ಷೆ ಪೌರ್ಣಮ್ಯಾ ತಿಥೌ ಆಶ್ಲೇಷ ನಕ್ಷತ್ರ ಸೌಭಾಗ್ಯಯೋಗ ಭವಕರಣ ಏವಂ ಗುಣ ವಿಶೇಷಣ ವಿಶಿಷ್ಟಾಯಾಂ ಶುಭ ಪುಣ್ಯತಿಥೌ ಅಸ್ಮಾಕಂ ನಿಮ್ಮ ಹೆಸರು ಗೋತ್ರ ನಕ್ಷತ್ರ ಗೊತ್ತಿದ್ರೆ ಹೇಳ್ಕೊಳ್ರಿ. ಸಹ ಕುಟುಂಬಾನಾಂ ಕ್ಷೇಮಸ್ಥೈರ್ಯ ವಿಜಯವೀರ್ಯ ಅಭಯ ಆಯುರಾರೋಗ್ಯ ಐಶ್ವರ್ಯಾಭಿವೃದ್ಧ್ಯರ್ಥಂ ಸಮಸ್ತ ದುರಿತೋಪಶಾಂತ್ಯರ್ಥಂ ಸಮಸ್ತ ಸನ್ಮಂಗಳಾರ್ಥಂ ಧರ್ಮ ಅರ್ಥ ಕಾಮ ಮೋಕ್ಷ ಚತುರ್ವಿಧ ಫಲಪುರುಷಾರ್ಥ ಸಿದ್ಧ್ಯರ್ಥಂ ಯಾವಜ್ಜೀವನ ಸೌಮಂಗಲ್ಯ ಪ್ರಾಪ್ತ್ಯರ್ಥಂ ಕುಲದೇವತಾ ಪ್ರೀತ್ಯರ್ಥಂ ಶ್ರೀ ರೇಣುಕಾದೇವಿ ಪ್ರೀತ್ಯರ್ಥಂ ಯಾವತ್ ಶಕ್ತಿ ಧ್ಯಾನ ಆವಾಹನಾದಿ ಷೋಡಶೋಪಚಾರ ಪೂಜನಾಂಚ ಕರಿಷ್ಯೆ ಅಂತ ಹೇಳ್ಕೊಂಡು ಅಕ್ಷತೆ ನೀರನ್ನು ಬಿಟ್ಬಿಡ್ರಿ. ಆಮೇಲೆ ಗಂಧದ ಅಭಿಷೇಕ, ಪಂಚಾಮೃತ ಅಭಿಷೇಕ, ಅರಿಶಿಣ ಕುಂಕುಮ ಎಲ್ಲದರ ಅಭಿಷೇಕವನ್ನು ನೀವು ಮಾಡ್ಬೋದು. ನಿಮ್ಮ ಮನೆಯಲ್ಲಿ ಫೋಟೋ ಇಲ್ಲ ಮತ್ತು ವಿಗ್ರಹ ಸಹ ಇಲ್ಲ ಅಂತಂದರೆ ದೇವರ ಕಟ್ಟೆಯನ್ನು ಅಥವಾ ಎಲ್ಲಾದರೂ ಮಣೆಯನ್ನು ಹಾಕ್ಕೊಂಡು ನೀಟಾಗಿ ಒರೆಸ್ಕೊಂಡು ಮಣೆಯ ಮೇಲೆ ಒಂದು ದೀಪವನ್ನು ಹಚ್ಚಿಡ್ರಿ. ಆ ದೀಪ ಅವತ್ತಿನ ದಿವಸ ಅಖಂಡವಾಗಿ ಉರಿಬೇಕು. ಆ ದೀಪಕ್ಕೇ ನೀವು ದೇವಿಯ ಆವಾಹನೆಯನ್ನು ಮಾಡಿಕೊಂಡು ಪೂಜೆಯನ್ನು ಮಾಡ್ಬೋದು. ದೀಪಕ್ಕೆ ಗೆಜ್ಜೆ ವಸ್ತ್ರ ಹೂವನ್ನು ಏರಿಸಿ ರಂಗೋಲಿಯನ್ನು ಹಾಕಿಟ್ಟು ಮುಂದೆ ಪೂಜೆಯನ್ನು ಮಾಡಿಕೊಂಡು ದೀಪಕ್ಕೇ ನೀವು ನೈವೇದ್ಯವನ್ನು ಮಾಡ್ಕೋಬೋದು. ಅಡುಗೆ ನೈವೇದ್ಯ ಅವತ್ತು ಎಲ್ಲಮ್ಮ ದೇವಿಗೆ ವಿಶೇಷವಾಗಿ ಹೋಳಿಗೆ ನೈವೇದ್ಯ ತುಂಬ ಶ್ರೇಷ್ಠ. ಹಬ್ಬದ ಅಡುಗೆಯನ್ನು ಮಾಡಿ ದೇವಿಗೆ ನೈವೇದ್ಯವನ್ನು ಮಾಡಿ ನೀವು ಆಚರಣೆಯನ್ನು ಮಾಡ್ಕೋಬೋದು. ಇಲ್ಲ ಕೆಲವೊಬ್ಬರು ಮನೆಗಳಲ್ಲಿ ಕಳಸವನ್ನು ಕೂಡಿಸ್ತಾರೆ. ತಂಬಿಗೆಯಲ್ಲಿ ನೀರನ್ನು ತುಂಬಿಟ್ಟು ದೇವಿಯ ಮುಖವಾಡವನ್ನು ಇಟ್ಟು ಬೇವಿನ ಸೊಪ್ಪನ್ನು ಇಟ್ಟು ಕಳಸದ ಒಳಗಡೆ ಪೂಜೆಯನ್ನು ಮಾಡ್ತಾರೆ. ಹಾಗೂ ಸಹ ಮಾಡ್ಕೋಬೋದು. ಹೇಳಿದ್ನಲ್ಲ, ನಿಮ್ಮ ಮನೆಯಲ್ಲಿ ಹೇಗೆ ಆಚರಣೆ ಮಾಡ್ತಾ ಬಂದಿದ್ದೀರೋ ಅದೇ ಥರನೇ ಆಚರಣೆಯನ್ನು ಮಾಡಿರಿ. ನಮ್ಮ ಮನೆಯಲ್ಲಿ ಯಾವ ಪದ್ಧತಿನೂ ಇಲ್ಲ, ಆ ಥರ ಆಚರಣೆ ಮಾಡಿಲ್ಲ ಅಂದರೆ ದೀಪಕ್ಕೇ ನೀವು ಎಲ್ಲಮ್ಮ ದೇವಿಯ ಆವಾಹನೆಯನ್ನು ಮಾಡಿಕೊಂಡು ಪೂಜೆಯನ್ನು ಮಾಡ್ಬೋದು. ದೇವಿಯ ಆವಾಹನೆಯನ್ನು ಮಾಡಬೇಕು. ಆವಾಹನಾರ್ಥೆ ಅಕ್ಷತಾಂ ಸಮರ್ಪಯಾಮಿ, ಆಸನಾರ್ಥೆ ಅಕ್ಷತಾಂ ಸಮರ್ಪಯಾಮಿ, ಪಾದ್ಯಂ ಸಮರ್ಪಯಾಮಿ, ಅರ್ಘ್ಯಂ ಸಮರ್ಪಯಾಮಿ, ಆಚಮನೀಯಂ ಸಮರ್ಪಯಾಮಿ. ಒಂದು ಹೂವಿನಲ್ಲಿ ನೀರನ್ನು ಅದ್ಬಿಟ್ಟು ಪ್ರೋಕ್ಷಣೆಯನ್ನು ಮಾಡಿ ಸ್ನಾನಂ ಸಮರ್ಪಯಾಮಿ ಅಂತ ಸ್ನಾನವನ್ನು ಮಾಡಿಸ್ಬೇಕು. ಆಮೇಲೆ ವಸ್ತ್ರಯುಗ್ಮಂ ಸಮರ್ಪಯಾಮಿ ಅಂತ ಗೆಜ್ಜೆ ವಸ್ತ್ರವನ್ನು ಏರಿಸ್ಬೇಕು. ಹರಿದ್ರ ಕುಂಕುಮ ಚೂರ್ಣಂ ಸಮರ್ಪಯಾಮಿ ಅಂತ ಅರಿಶಿಣ ಕುಂಕುಮವನ್ನು ಏರಿಸ್ಬೇಕು. ಪುಷ್ಪಮಾಲಾ ಸಮರ್ಪಯಾಮಿ ಅಂತ ಹೇಳಿ ಹೂವಿನ ಮಾಲೆಯನ್ನು, ಕಟ್ಟಿರೋ ಹೂವಿನ ಮಾಲೆಯನ್ನು ಏರಿಸ್ಬೇಕು. ಆಮೇಲೆ ಅರ್ಚನೆಯನ್ನು ಮಾಡಬೇಕು. ದೇವಿಯ ಅಷ್ಟೋತ್ತರವನ್ನು ಹೇಳ್ಕೊಂಡು ಅರ್ಚನೆಯನ್ನು ಮಾಡ್ಕೋಬೋದು. ಧೂಪ ದೀಪ ನೈವೇದ್ಯವನ್ನು ಮಾಡಿ ನೀರಾಜನ ಮಂಗಳಾರತಿ ಆರತಿಯನ್ನು ಮಾಡಿ ಪ್ರದಕ್ಷಿಣೆ ನಮಸ್ಕಾರವನ್ನು ಮಾಡ್ಕೋಬೇಕು. ಇದಿಷ್ಟು ಎಲ್ಲಮ್ಮ ದೇವಿಯ ಆರಾಧನೆ ಭಾರತ ಹುಣ್ಣಿಮೆ ದಿವಸ ಮಾಡ್ತಕ್ಕಂಥದ್ದು. ನಿಮ್ಮ ನಿಮ್ಮ ಮನೆಗಳಲ್ಲಿ ಯಾವ ರೀತಿ ಸಂಪ್ರದಾಯ ಇದೆಯೋ ಆ ಥರನೇ ಆಚರಣೆಯನ್ನು ಮಾಡಿರಿ. ದೇವಿಗೆ ಉಡಿಯನ್ನು ತುಂಬಬೋದು. ಅಕ್ಕಿ, ಅಡಿಕೆ, ಅರಿಶಿನ ಬೇರು, ದಕ್ಷಿಣೆ ಎಲ್ಲವನ್ನು ಹಾಕಿ ವಿಳೆದೆಲೆ ಸಹಿತ ತಾಂಬೂಲ ಸಹಿತ ದೇವಿಗೆ ಉಡಿಯನ್ನು ತುಂಬಬಹುದು. ಈ ಥರ ಮಾಡ್ಕೊಳ್ರಿ. ಇಲ್ಲಾಂದರೆ ನೀವು ದೇವಸ್ಥಾನಕ್ಕೆ ಹೋಗಿ ಅವತ್ತಿನ ದಿವಸ ಉಡಿಯನ್ನು ತುಂಬಿಸ್ಕೊಂಡು ಬರ್ಬೋದು. ಇದಿಷ್ಟು ಭಾರತ ಹುಣ್ಣಿಮೆ ದಿವಸ ಮಾಡ್ತಕ್ಕಂತಹ ಎಲ್ಲಮ್ಮ ದೇವಿ ಕುಲದೇವರ ಆರಾಧನೆ. ಮತ್ತು ಮುಂದಿನ ವಿಡಿಯೋದಲ್ಲಿ ಎಲ್ಲಮ್ಮ ದೇವಿಯ ಒಂದು ಸ್ತೋತ್ರ ಅಥವಾ ಹಾಡು ಯಾವುದಾದ್ರೂ ಹೇಳ್ಕೊಡ್ತೀನಂತೆ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಹರೇ ಶ್ರೀನಿವಾಸ.